ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಇಂದು ಭಾರತದ 75ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಗಾಂಧಿನಗರ ದಿನಪತ್ರಿಕೆ ವಿತರಕರ ಸಂಘದ ವತಿಯಿಂದ ಸರಳವಾಗಿ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗಾಂಧಿನಗರದ ಎಲ್ಲಾ ದಿನಪತ್ರಿಕೆಯ ವಿತರಕರ ಕೇಂದ್ರದಲ್ಲಿಯೇ ಮುಂಜಾನೆ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು. ವಿತರಕರು ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳ ನಡುವೆ ಇಂದು ತ್ರಿವರ್ಣ ಧ್ವಜಗಳನ್ನ ಕಟ್ಟುವುದು ಮತ್ತು ಬುಟಿಂಗ್ಸ್ಗಳನ್ನ ಕಟ್ಟುವುದರಲ್ಲಿ ನಿರತರಾಗಿದ್ದರು. ಮುಂಜಾನೆ 6:45ಕ್ಕೆ ಸೂರ್ಯೋದಯವಾಗುತ್ತಿದ್ದಂತೆ ರಾಷ್ಟ್ರಗೀತೆ ಹಾಡಲು ಸಜ್ಜುಗೊಳಿಸಲಾಗಿತ್ತು. ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಭಾವಚಿತ್ರವನ್ನ ಇಟ್ಟು ಪುಷ್ಪಮಾಲೆ ಹಾಕಿ ದೀಪ ಬೆಳಗಿಸುವ ಮೂಲಕ ರಾಷ್ಟ್ರಗೀತೆಯನ್ನ ಹಾಡಲಾಯಿತು. ನಂತರ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಟೈಮ್ಸ್ ಆಫ್ ಇಂಡಿಯಾ ದಿನಪತ್ರಿಕೆಯ ಪ್ರಸಾರಣಾಧಿಕಾರಿಯಾದ ಹರೀಶ್ ಅವರನ್ನ ಪ್ರೀತಿಪೂರ್ವಕವಾಗಿ ಸನ್ಮಾನಿಸಲಾಯಿತು ಮತ್ತು ಗಾಂಧಿನಗರ ದಿನಪತ್ರಿಕೆ ವಿತರಕರ ಸಂಘದ ಹಿರಿಯ ಉಪಾಧ್ಯಕ್ಷರಾದ ಬಿವಿ ರಮೇಶ್ ರವರನ್ನ ಸಹ ಇದೇ ಸಮಯದಲ್ಲಿ ಅಭಿಮಾನಪೂರ್ವಕವಾಗಿ ಸಂಘದ ವತಿಯಿಂದ ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯ ಪ್ರಸಾರಣಾಧಿಕಾರಿಯಾದ ಹರೀಶ್ ರವರು, ದಿನಪತ್ರಿಕೆ ವಿತರಕರೇ ದಿನಪತ್ರಿಕೆ ಸಂಸ್ಥೆಗಳ ಆಧಾರ ಸ್ತಂಭಗಳು. ಪ್ರತಿದಿನ ಬೆಳಗ್ಗೆ ಚಳಿ ಗಾಳಿ ಎನ್ನದೆ ನೀವುಗಳು ಪತ್ರಿಕೆಗಳನ್ನ ಓದುಗರಿಗೆ ತಲುಪಿಸುವ ನಿಮ್ಮ ಶ್ರಮದಿಂದ ಸಂಸ್ಥೆಗಳು ಉತ್ತಮ ರೀತಿಯಲ್ಲಿ ನಡೆಯಲು ಸಹಕಾರಿಯಾಗಿದೆ. ಆದ್ದರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಶ್ರಮಪಟ್ಟು ಪತ್ರಿಕೆಗಳ ಬೆಳವಣಿಗೆಗೆ ಸಹಕರಿಸಬೇಕು. ಪತ್ರಿಕೆಗಳ ಬೆಳವಣಿಗೆ ಜೊತೆ ವಿತರಕರು ಸಹ ಬೆಳವಣಿಗೆ ಆಗಬೇಕು. ವಿತರಕರ ಮಕ್ಕಳು ಉತ್ತಮ ವಿದ್ಯಾವಂತರಾಗಿ ದೇಶದ ಆಸ್ತಿಯಾಗಬೇಕೆಂದು ಆಶಿಸಿದರು. ಹಾಗೂ ಸಂಘದ ಉಪಾಧ್ಯಕ್ಷರಾದ ಬಿವಿ ರಮೇಶ್ ರವರು ಮಾತನಾಡಿ, ವಿಚಾರಕರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಗ್ಗಟ್ಟಿನಿಂದ ಸಂಘವನ್ನ ಮುನ್ನಡೆಸಲು ಸಹಕರಿಸಬೇಕು ಮತ್ತು ಸಂಘದ ವತಿಯಿಂದ ಇಂತಹ ಹೆಚ್ಚಿನ ಕಾರ್ಯಕ್ರಮಗಳು ಆಗಾಗ ನಡೆಯುತ್ತಿರಬೇಕೆಂದು ವಿತರಕರಿಗೆ ತಿಳಿಸಿದರು. ಗಾಂಧಿನಗರದ ದಿನಪತ್ರಿಕೆ ವಿತರಕರ ಸಂಘದ ಅಧ್ಯಕ್ಷರಾದ ಸಂಗಮ್ ಸುರೇಶ್ ಸ್ವಾಗತ ಭಾಷಣವನ್ನ ಮಾಡಿದ್ರು.
ಓಪನ್ ಮಾಡ್ಕೊಳ್ಳಿ.
ಮಾತಾಡಪ್ಪ.
ಭಾರತ ದೇಶದ 75ನೇ ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ಇಂದು ನಮ್ಮ ಗಾಂಧಿನಗರ ದಿನಪತ್ರಿಕೆ ವಿತರಕರ ಸಂಘದಿಂದ ನಮ್ಮ ಸೆಂಟರ್ಗೆ Times of India circulation manager ಆಗಿರುವಂತ ಹರೀಶ್ ಸರ್ನ ವಿಶೇಷವಾಗಿ ಕರೆದಿದ್ದೀವಿ ಇವತ್ತು.
ಮ್ಯಾಜಿಕ್ ಸೌಂಡ್ ಇದು. ರೆಕಾರ್ಡಿಂಗ್ ರೆಕಾರ್ಡಿಂಗ್. ಮನೆ ಹೊಡಿಯ.
ವಿಶೇಷವಾಗಿ ಕರೆದಿದ್ದೀವಿ. ಪ್ರತಿ ವರ್ಷ ಒಬ್ಬರನ್ನ ಕರೆಯೋ ಥರ ಇವತ್ತು ನಮಗೆ ಹರೀಶ್ ಸರ್ ಬಂದಿದ್ದಾರೆ. ಫಸ್ಟ್ ಒಂದ್ಸಲ ನಾವು ಫ್ರಾಂಕ್ಲಿನ್ ಸರ್ನ ಕರೆದಿದ್ವಿ. ಈ ಸಲ ಆ ಜಾಗಕ್ಕೆ ನಮ್ಮ ಹರೀಶ್ ಸರ್ ಅವರು ಬಂದಿರೋದು ತುಂಬಾ ಸಂತೋಷದ ವಿಷಯ. ನಮ್ಮ ರಾಷ್ಟ್ರಗೀತೆ ಆಡೋದಕ್ಕೆ ಮುಂಚೆ ನಮ್ಮ ವಿತರಕರಿಗೆ ಒಂದೆರಡು ಮಾತು ಹೇಳ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಫಸ್ಟ್ ಫ್ಲಾಗ್ ಎಲ್ಲ ಆರಿಸ್ಬಿಟ್ಟು ಆಮೇಲೆ ಮಾಡ್ಬೇಕು.
ಫ್ಲಾಗ್ ಆರಿಸ್ಬಿಟ್ಟು ಆಮೇಲೆ ಮಾತಾಡ್ಬೇಕು.
ಫಸ್ಟ್ ಫ್ಲಾಗ್ ಎಲ್ಲ ಆರಿಸ್ಬಿಟ್ಟು ಆಮೇಲೆ ಮಾಡಬೇಕು.
ಹೌದಾ?
ಹಾಂ.
ಇವಾಗ ರಾಷ್ಟ್ರಗೀತೆ ಆಡಿದ್ಮೇಲೆ ಮಾತಾಡ್ಬೇಕು.
ಮಾತಾಡೋಕಂಟ ಏನ್ ಮಾಡ್ತೀರಾ? ಆಯ್ತು, ರಾಷ್ಟ್ರಗೀತೆ ಆಡಿ ಹಾಗಾದ್ರೆ.
ಹಾಂ, ಫಸ್ಟ್ ಅದು ಮಾಡಿ.
ಎಲ್ಲರೂ ಬಂದಿದ್ದೀರಾ?
ಬಂದಿದ್ದೀರಿ. ಎರಡು ಕೈ ಇಳಿ.
Thank you.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.